ನಮಸ್ಕಾರ. ಈ ದಿನ ನಾನು ಶೂನ್ಯ, ಶಿವ ಮತ್ತು ಶಕ್ತಿ ಈ ವಿಷಯದ ಬಗ್ಗೆ ಮಾತಾಡ್ತೀನಿ. ಇದಕ್ಕೆ ಈ ಇವತ್ತಿನ ಟೈಮ್ಸ್ ಆಫ್ ಇಂಡಿಯಾ ಏನಿದೆ, Becoming Zero: The Power of Nothingness, ಇದು ತುಂಬ ಬಹಳ ಅತ್ಯದ್ಭುತವಾಗಿದೆ. ಇದ್ರ ಬಗ್ಗೆ ಮಾತನಾಡಬೇಕು ಅಂತ ಅನ್ನಿಸ್ತು. ನಮಗೆಲ್ಲ ಗೊತ್ತಿದೆ, ಝೀರೋ ಅಥವಾ ಶೂನ್ಯ, ಸೊನ್ನೆ ಅಂತ ಏನಂತೇವೆ. ಶೂನ್ಯ ಅಂತ ಹೇಳಿದ್ರೆ ಏನೂ ಇಲ್ಲ, ಖಾಲಿ, ಯಾವುದೂ ಇಲ್ಲ, ವಸ್ತುಗಳು ಇಲ್ಲದೇ ಇರೋವಂಥದ್ದು ಅನ್ನುವಂಥ ಅರ್ಥ ಬರುತ್ತೆ. ಅಂದರೆ ಇದು ಶೂನ್ಯ ಅಂತಂದಾಗ ನಾವು ಝೀರೋನ ಹೇಗೆ ಬರಿತೀವಿ? ಹೀಗೆ ಸೊನ್ನೆ ಬರಿತೀವಿ, ಒಂದು ಸರ್ಕಲ್ ಥರ. ಅಂದರೆ ಆ ಸರ್ಕಲ್ ಥರ ಬರೆದಾಗ ಏನಾಗುತ್ತೆ? ಅದು ಏನೂ ಇಲ್ಲ ಮತ್ತು ಪೂರ್ಣ, ಎಲ್ಲವೂ ಇದೆ ಅನ್ನುವಂಥದ್ದು. ಅಂದರೆ ಆಧ್ಯಾತ್ಮಿಕವಾಗಿ ನೋಡಿದಾಗ ಏನೂ ಇಲ್ಲ ಮತ್ತು ಎಲ್ಲ ಇದೆ ಅನ್ನುವಂಥದ್ದು. ಏನೂ ಇಲ್ಲದೇ ಇರುವುದರಿಂದ ಎಲ್ಲವೂ ಬರುತ್ತೆ ಅನ್ನುವಂಥದ್ದು. ನಮ್ಮ ಪುರಾತನ ಗಣಿತಶಾಸ್ತ್ರಜ್ಞರು ಇದನ್ನು ಸಂಶೋಧನೆ ಮಾಡಿದಾಗ, ಶೂನ್ಯವನ್ನು ಭಾರತೀಯ ಗಣಿತಶಾಸ್ತ್ರಜ್ಞರು ಸಂಶೋಧನೆ ಮಾಡಿದ್ದು, ಇದು ಜಗತ್ತಿಗೆ ಅತ್ಯದ್ಭುತವಾದ ಕೊಡುಗೆ ಇದು. ಇದರ ಆಧಾರದ ಮೇಲೆ ವೈಜ್ಞಾನಿಕ ಬೆಳವಣಿಗೆಗಳು ಆಗಿರ್ತಕ್ಕಂಥದ್ದು. ಆದರೆ ಶೂನ್ಯ ಅಂತಂದಾಗ ಏನೂ ಇಲ್ಲ ಅಂತ ಏನು ಸಂಕೇತಿಸುತ್ತೋ, ಅದೇ ಥರ ದೊಡ್ಡ ಸಂಖ್ಯೆಗಳನ್ನು ನಾವು ಬರೀಬೇಕಾದರೂ ಸಹ ನಮಗೆ ಸೊನ್ನೆ ಬೇಕಾಗತ್ತೆ. ಅಂದರೆ ಇದೊಂದು ರೀತಿ ವಿರೋಧಾಭಾಸ, ಏನೂ ಇಲ್ಲ ಮತ್ತು ಎಲ್ಲವೂ ಇದೆ. ನೋಡಿ, ಸೊನ್ನೆ ಅಂದಾಗ ಯಾವ ವಸ್ತುನೂ ಇಲ್ಲ. ಅತ್ಯಂತ ದೊಡ್ಡ ಸಂಖ್ಯೆಯನ್ನು ಸಹ ನಾವು ಸೊನ್ನೆಯಿಂದ ಬರೀಬಹುದು ಅನ್ನುವಂಥದ್ದು. ನಾವು ಇದನ್ನು ನೋಡಿದಾಗ ಈವನ್ ನಮ್ಮ ಒಂದು ವಿಶ್ವ ಏನಿದೆ, ಬಿಗ್ ಬ್ಯಾಂಗ್ ಥಿಯರಿ ಅಂತ ನಾವು ಏನಂತೇವೆ, ವಿಶ್ವ ಹೇಗೆ ಸೃಷ್ಟಿಯಾಯಿತು ಅನ್ನುವಂಥದ್ದು. ಈಗಿನ ಆಧುನಿಕ ಭೌತಶಾಸ್ತ್ರಜ್ಞರು ಈ ಒಂದು ವಿಶ್ವದ ಸೃಷ್ಟಿಗೆ ಏನಿದೆಯಲ್ಲ, ಏನೂ ಇಲ್ಲದೆ ಇರುವಂಥ ಒಂದು ಶೂನ್ಯತೆಯಿಂದನೇ ಈ ಸೃಷ್ಟಿ ಆವಿರ್ಭವಿಸಿದೆ ಅನ್ನುವಂಥ ಒಂದು ಸಂಶೋಧನೆಗಳಲ್ಲಿಯೂ ಸಹ ಇವತ್ತು ಈ ನಂಬಿಕೆಗಳು ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಆಧಾರಗಳು ಸಿಗ್ತಾ ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಕ್ವಾಂಟಮ್ ಫಿಸಿಕ್ಸಲ್ಲಿ ಇವಾಗ ಏನೂ ಇಲ್ಲ, ಈ ವ್ಯಾಕ್ಯೂಮ್ ಇದೆ, ಏನೂ ಇಲ್ಲ ಅಂತ ಹೇಳಿದ್ರು ಸಹ ಕೆಲವು ಕಣಗಳು ಅಲ್ಲಿ ಫ್ಲಿಕರ್ ಆಗುವಂಥದ್ದನ್ನು, ಬಂದು ಬಂದು ಹೋಗುವಂಥದ್ದನ್ನು, ಬರೋದು ಹೋಗೋದು ಮಾಡುವಂಥದ್ದನ್ನು ಕಾಣುತ್ತೆ ಅನ್ನುವಂಥದ್ದು. ಅಂದರೆ ಏನೂ ಇಲ್ಲ ಅಂದರೂ ಸಹ ಅಲ್ಲಿ ಸೃಷ್ಟಿ ಚೈತನ್ಯ ಅಲ್ಲಿ ಬರುತ್ತೆ ಅನ್ನುವಂಥದ್ದು. ಸೊ ಇದನ್ನು, ಈ ಶೂನ್ಯವನ್ನು ಶಿವ ಪ್ರತಿನಿಧಿಸ್ತಕ್ಕಂಥದ್ದು ಶಿವ ಅನ್ನುವಂಥ ಮಾತನ್ನು ಹೇಳ್ತಾರೆ. ಶಿವ ಅಂತಂದಾಗ ಅಲ್ಲಿ ಒಂದು ಸ್ಟಿಲ್ನೆಸ್ ಅಂತ ಏನು ಕರಿತೀವಿ, ಅಂದರೆ ಒಂದು ಸ್ಥಿರವಾಗಿರುವಂಥದ್ದು. ನಾವು ಈಶ್ವರನನ್ನು ನೋಡಿದಾಗ ಶಿವ ಒಂದು ತನ್ನ ಒಂದು ಧ್ಯಾನ ಮುದ್ರೆಯಲ್ಲಿ ಸ್ಥಿರವಾಗಿ ಕೂತಿರುವಂಥದ್ದನ್ನು ನಾವು ಕಾಣ್ತೇವೆ. ಸೊ ಅದರಿಂದ ಶಿವನನ್ನು ಒಂದು ಕಾಸ್ಮಿಕ್ ಝೀರೋ ಅಥವಾ ಒಂದು ಮೌನವಾಗಿರುವಂಥದ್ದು ಅನ್ನುವಂಥ ಅರ್ಥದಲ್ಲಿ ಹೇಳಲಾಗುತ್ತೆ. ಸೊ ಇದರ ನಮ್ಮ ಈ ಜೀವನದ ಎಲ್ಲ ನಾಟಕಗಳ ಹಿಂದೆ ಆ ಶಿವನ ಈಶ್ವರನ ಒಂದು ಘನ ಗಂಭೀರವಾದ ಒಂದು ಧ್ಯಾನ ಮುದ್ರೆಯಲ್ಲಿ ಕೂತಿರ್ತಕ್ಕಂಥ ಶಿವನನ್ನು ಆ ಒಂದು ಶೂನ್ಯಕ್ಕೆ ಸಂಕೇತೀಕರಿಸಿ ಆಧ್ಯಾತ್ಮಿಕದಲ್ಲಿ ಹೇಳಲಾಗುತ್ತೆ. ಇದನ್ನು ತಂತ್ರ ಒಂದು ಇದರಲ್ಲಿ ಶಿವನನ್ನು ಶುದ್ಧ ಚೈತನ್ಯ, ಶುದ್ಧ ಪ್ರಜ್ಞೆ ಅನ್ನುವಂಥ ಅರ್ಥದಲ್ಲಿ ಹೇಳಲಾಗುತ್ತೆ. ಈ ಶುದ್ಧ ಪ್ರಜ್ಞೆ ಹೇಗಿರುತ್ತೆ ಅಂತ ಹೇಳಿದ್ರೆ ಅದು ಖಾಲಿ, ಅಂದರೆ ಅಲ್ಲಿ ಏನೂ ಇಲ್ಲ ಮತ್ತು ಅದು ಒಂದು ಸ್ಟಿಲ್ನೆಸ್, ಸ್ಥಿರವಾಗಿರುವಂಥದ್ದು ಈ ಅರ್ಥದಲ್ಲಿ ಹೇಳಲಾಗತ್ತೆ. ಆದರೆ ಶಕ್ತಿಯನ್ನು ನೋಡಿದಾಗ ಶಕ್ತಿ ಅನ್ನುವಂಥದ್ದೇನಿದೆ ಅದು ಒಂದು ಚಲನಶೀಲವಾದ ಸೃಜನಶೀಲವಾದ ಒಂದು ಚೈತನ್ಯ, ಎನರ್ಜಿ, ಶಕ್ತಿ ಅನ್ನುವಂಥ ಹೇಳಲಾಗುತ್ತೆ. ಅಂದರೆ ನಾವು ಈ ಪುರಾಣಗಳಲ್ಲೂ ಗಮನಿಸಿದರೆ ರಾಕ್ಷಸರನ್ನು ಸಂಹಾರ ಮಾಡಬೇಕಾದ್ರೆ ಶಿವ ಚೈತನ್ಯದ ರೂಪದಲ್ಲಿ, ಶಕ್ತಿಯ ರೂಪದಲ್ಲಿ ಬಂದು ಸಂಹಾರ ಮಾಡ್ದ. ಅಂದರೆ ಶಕ್ತಿ ಅಲ್ಲಿ ಸೃಷ್ಟಿಯಾಯಿತು ಅನ್ನುವಂಥ ಒಂದು ಅರ್ಥವನ್ನು ಹೇಳಿ ಆ ರಾಕ್ಷಸ ಸಂಹಾರವನ್ನು ಶಕ್ತಿಯ ದೇವತೆಗಳ ಮೂಲಕ, ದೇವತೆಯ ಮೂಲಕ, ಪಾರ್ವತಿ ದೇವಿಯ ಮೂಲಕ ವಿವಿಧ ರೀತಿಯಾಗಿರ್ತಕ್ಕಂಥ ಮಹಿಷಾಸುರ ಮರ್ದಿನಿ ಇರಬಹುದು ಅಥವಾ ಇನ್ನಿತರ ಬೇರೆ ಬೇರೆ ರಾಕ್ಷಸರ ಸಂಹಾರವನ್ನು ಶಕ್ತಿ ದೇವತೆ ಸಂಹಾರ ಮಾಡ್ತಕ್ಕಂಥ ನೋಡ್ಬೋದು ನಾವು. ಸೊ ಇಲ್ಲಿ ನೋಡಿದಾಗ ಶಿವ ಸ್ಥಿರವಾದ, ಖಾಲಿಯಾದ ಮತ್ತು ಒಂದು ಶೂನ್ಯವಾದ ಒಂದು ಚೈತನ್ಯವಾಗಿದ್ದರೆ ಅದಕ್ಕೆ ಒಂದು ಚೈತನ್ಯಶೀಲವಾದ ಚಲನಶೀಲವಾದ ಶಕ್ತಿಯನ್ನು ಪಡ್ಕೊಂಡು ಅದು ಸೃಷ್ಟಿಯಾಗುತ್ತೆ ಅನ್ನುವಂಥದ್ದು. ಅಂದರೆ ಇಲ್ಲಿ ಹೇಳಲಾಗುತ್ತೆ ದೈವಿಕ ನೈಜತೆಯ ಎರಡು ಮುಖಗಳಿಗೂ ಶಿವ ಮತ್ತು ಶಕ್ತಿ ಏನಿದೆಯಲ್ಲ, ಅಲ್ಟಿಮೇಟ್ ರಿಯಾಲಿಟಿ ಅಂತ ಏನು ಹೇಳ್ತಾರೆ, ಅಬ್ಸಲ್ಯೂಟ್ ಟ್ರುತ್ ಅಂತ ಏನು ಹೇಳ್ತಾರೆ, ಡಿವೈನ್ ರಿಯಾಲಿಟಿ, ದೈವಿಕ ಸತ್ಯದ ಎರಡು ಮುಖಗಳಿವು ಅಂತ. ಒಂದು ಫಾರ್ಮ್ಲೆಸ್, ಶಿವ ಫಾರ್ಮ್ಲೆಸ್ ಅಂತ ಹೇಳಿದ್ರೆ ಚೈತನ್ಯ ಫಾರ್ಮ್ ಅಂತ ಒಂದು ಪ್ರಕಟದ ಒಂದು ರೂಪವನ್ನು ತಗೊಂಡು ನಡೆಸ್ತಕ್ಕಂಥದ್ದು. ಅಂದರೆ ಇದಕ್ಕೆ ಯಾಕೆ ಇದನ್ನು ಹೇಳಲಾಗುತ್ತೆ, ಇದೊಂದು becoming zero, the power of nothingness ಅಂತ ಹೇಳಿದ್ರೆ ನೋಡಿ, ಸೊನ್ನೆಗೆ ಯಾವುದೇ ವಸ್ತುವನ್ನು ಸೇರಿಸಿ ನೀವು ಅಲ್ಲಿ ಏನು ಬರುತ್ತೆ, ಆ ಒಂದು ಸಂಖ್ಯೆ ಬರುತ್ತೆ. 0 plus any number equal to that number only. ಅದರರ್ಥ ಶೂನ್ಯದಕ್ಕೆ ಅಥವಾ ಏನೋ ಖಾಲಿಗೆ ನೀವು ಯಾವುದನ್ನೇ ಸೇರಿಸಕ್ಕೆ ಹೋದಾಗ ಅಲ್ಲಿ ಯಾವುದೇ ಒಂದು ಬದಲಾವಣೆ ಆಗಲ್ಲ ಅನ್ನುವಂಥದ್ದು. ಆದರೆ ಝೀರೋವನ್ನು ನೀವು ಮಲ್ಟಿಪ್ಲೈ ಮಾಡಿದ್ರೆ ಯಾವುದೇ ನಂಬರಿಂದ ಅದು ಸೊನ್ನೆ ಆಗುತ್ತೆ ಅನ್ನುವಂಥದ್ದು. ಇದರ ಅರ್ಥ ಏನು ಅಂತ ಹೇಳಿದ್ರೆ, ನಾವುಗಳು ನಮ್ಮಲ್ಲಿರುವಂಥ ಇಗೋವನ್ನು, ಅಹಮ್ಮನ್ನು ಕಳ್ಕೊಂಡು ನಾವು ಅದನ್ನು ಶೂನ್ಯವಾದಾಗ, ಖಾಲಿಯಾದಾಗ, ನಮ್ಮ ಅದು ಮಲ್ಟಿಪ್ಲಿಕೇಶನ್ ಅಂದಾಗ ಸರೆಂಡರ್ ಅನ್ನುವಂಥದ್ದು. ಅಲ್ಲಿ ನಮಗೆ ಒಂದು ಶೂನ್ಯ, ಒಂದು ಖಾಲಿ, ಏನೂ ಇಲ್ಲ ಅನ್ನುವಂಥದ್ದು ಬರುತ್ತೆ. ಏನೂ ಇಲ್ಲ ಅಂದರೆ ಎಲ್ಲವೂ ಇದೆ. ನಾವು ಹೇಳಿದ್ರೆ ಸೊನ್ನೆ ವೃತ್ತಾಕಾರದಲ್ಲಿದ್ದರೆ ಅದು ಪೂರ್ಣನೂ ಸಹ ಇದೆ. ಅಂದರೆ ನಾವು ನಮ್ಮೊಳಗಿರುವಂಥದ್ದನ್ನು ಖಾಲಿ ಮಾಡಿಕೊಂಡಾಗ ನಾವು ಏನೂ ಇಲ್ದಂಗೆ ಆಗ್ತೀವಿ, ಜೊತೆಗೆ ಎಲ್ಲವೂ ಇದ್ದಂಗಾಗತ್ತೆ. ಅಂದರೆ ಒಂದು ವಿರೋಧಾಭಾಸ ಅಂತ ಅನಿಸಿದರೂ ಸಹ ಸಂಪೂರ್ಣ ಧ್ಯಾನಸ್ಥ ಸ್ಥಿತಿಯಲ್ಲಿ ಆಳವಾದ ಧ್ಯಾನಕ್ಕೆ ಹೋಗುವಂತಹ ಅವರು ತಮ್ಮೊಳಗೆ ಒಂದು ಶೂನ್ಯವನ್ನು ಕಂಡುಕೊಳ್ತಾರೆ. ಆ ಶೂನ್ಯವನ್ನು ಕಂಡುಕೊಳ್ಳೋದ್ರಿಂದ ಅವರೊಳಗೆ ಒಂದು ಅಗಣಿತವಾದ ಒಂದು ಅಪಾರವಾದ ಒಂದು ಆನಂದ ಏನಿದೆ ಅದನ್ನು ಅನುಭವಿಸ್ತಾರೆ ಅನ್ನುವಂಥದ್ದು. ಸೊ ಇದನ್ನು ಹೇಳ್ತಾ ಹೇಳ್ತಾ ನಮ್ಮ ಒಂದು ಆಧ್ಯಾತ್ಮಿಕವಾದ ಒಂದು ಪ್ರಯಾಣದಲ್ಲಿ, ಸ್ಪಿರಿಚುವಲ್ ಜರ್ನಿಯಲ್ಲಿ ನಾವು ಶೂನ್ಯದೊಂದಿಗೆ ನಾವು ಮಲ್ಟಿಪ್ಲೈ ಮಾಡ್ಕೋಬೇಕು, ನಾವು ಗುಣಿಸ್ಕೋಬೇಕು. ಅಂದರೆ ನಾವು ಹೆಚ್ಚು ಹೆಚ್ಚು ಕಳ್ಕೋಬೇಕು. ನಮ್ಮ ನಮ್ಮ ಒಂದು ಬಾಡಿ ಕಾನ್ಷಿಯಸ್ನೆಸ್ ಅಂತ ಹೇಳ್ತೀವಿ. ನಾನಂದರೆ ದೇಹ, ನೇತಿ ನೇತಿ ಅನ್ನುವಂಥದ್ದಿದೆ, ಇದಲ್ಲ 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 ಅನ್ನುವಂಥದ್ದು ನಮ್ಮ ಸಾಧುಗಳು ನಮ್ಮ ಒಂದು ಉನ್ನತವಾಗಿರ್ತಕ್ಕಂಥ ಒಂದು ಆಧ್ಯಾತ್ಮಿಕ ಇದರಲ್ಲಿ ಹೇಳ್ತಾರೆ. ಇದನ್ನು ಹೇಳ್ತಾ ಹೇಳ್ತಾ ಹೋದರೆ ನಾನು ಅಂದರೆ ಏನು ಈ ದೇಹ ಅಲ್ಲ, ನಾನು ಅಂದರೆ ಏನು ಈ ಹುದ್ದೆ ಅಲ್ಲ, ನಾನು ಅಂದರೆ ಏನು ಈ ಒಂದು ಏನು ಹೆಸರಲ್ಲ, ನಾನು ಅಂದರೆ ಏನು ಇಂಥವ್ರ ಮಗ ಅಲ್ಲ, ನಾನು ಅಂದರೆ ಏನು ಇಂಥವ್ರ ಇದಲ್ಲ. ಸೊ ಇದೆಲ್ಲ ಅಲ್ಲ ಅಲ್ಲ ಅಂದ್ರೆ ಮತ್ತೆ ಏನು ಉಳ್ಕೊಳ್ಳೋದೇನು? ಉಳ್ಕೊಳ್ಳೋದೇನಿದೆಯಲ್ಲ ಅದೇ ನಾನು. ಅಂದರೆ ಏನೂ ಇಲ್ಲದೇ ಇರೋದೇ ನಾನು, ಅವಾಗ ಎಲ್ಲವೂ ನಾನೇ. ಸೊ ಇದನ್ನು ಆಧ್ಯಾತ್ಮಿಕವಾದ ಪ್ರಯಾಣದಲ್ಲಿ ನಮ್ಮೊಳಗೆ ಖಾಲಿತನವನ್ನು, ಖಾಲಿ ಅಂತಂದಾಗ ಅಲ್ಲಿ ಅಯ್ಯೋ ನನ್ನೊಳಗೆ ಏನೂ ಇಲ್ಲ ಅಂತಲ್ಲ, ಎಲ್ಲವೂ ಇದೆ ಅಂತ ಭಾವಿಸುವಂತಹ ಅತ್ಯುನ್ನತವಾದ ಒಂದು ಸ್ಥಿತಿಯನ್ನು ಮುಟ್ಟುವತ್ತ ನಾವು ಪ್ರಯಾಣವನ್ನು ಆರಂಭಿಸಬೇಕಾಗಿದೆ. ಸೊ ಈ ನಿಟ್ಟಿನಲ್ಲಿ ಇದಕ್ಕೊಂದು ಹೆಚ್ಚಿನ ಸಾಧನೆ, ಆಧ್ಯಾತ್ಮಿಕ ಸಾಧನೆ ಬೇಕಾಗಿದೆ. ನಿರಂತರವಾದ ಧ್ಯಾನ ಮತ್ತು ನಮ್ಮೊಳಗೆ ನಾವು ಸದಾ ಆಧ್ಯಾತ್ಮಿಕವಾದ ಚಿಂತನಶೀಲರಾಗುವಂಥದ್ರಿಂದ ಇದು ಸಾಧ್ಯ ಇದೆ. ಇಷ್ಟು ಹೇಳ್ತಾ ನಾನು ಇವತ್ತಿನ ಒಂದು ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. Thank you, ನಮಸ್ಕಾರ.